ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಶಿವನಾಗಿ ಧರೆಗೆ ಬಂದ, ಆ ಶಿವನಾಗಿ ಧರೆಗೆ ಬಂದ, ಸುಖ ಶಾಂತಿಯನ್ನು ತಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ. ಪುಣ್ಯ ಪುರುಷನಾಗಿ ನಮ್ಮ ಪಾಪ ಕಳೆಯ ಬಂದ, ಪುಣ್ಯಕ್ಷೇತ್ರವಿದುವೆ ನಾಡಿಗೆಲ್ಲ ಅಂದ. ಪುಣ್ಯ ಪುರುಷನಾಗಿ ನಮ್ಮ ಪಾಪ ಕಳೆಯ ಬಂದ, ಪುಣ್ಯಕ್ಷೇತ್ರವಿದುವೆ ನಾಡಿಗೆಲ್ಲ ಅಂದ. ಪುಣ್ಯ ಪಾಪ ಧರ್ಮವೆಲ್ಲ ಅರಿತು ಬಾಳಿರಂದ, ಪುಣ್ಯ ಪಾಪ ಧರ್ಮವೆಲ್ಲ ಅರಿತು ಬಾಳಿರಂದ. ಪುಣ್ಯ ಲೋಕವಿದುವೇ, ಪುಣ್ಯ ಲೋಕವಿದುವೆ ನಮ್ಮ ಭರತ ಭೂಮಿಯಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ. ವರುಷ ವರುಷ ಊರಿನ ಜನರೆಲ್ಲ ಸೇರಲೆಂದ, ಹರುಷ ತುಂಬಿ ಚನ್ನ ಬಸವ ಜಾತ್ರೆ ಮಾಡಲೆಂದ. ವರುಷ ವರುಷ ಊರಿನ ಜನರೆಲ್ಲ ಸೇರಲೆಂದ, ಹರುಷ ತುಂಬಿ ಚನ್ನ ಬಸವ ಜಾತ್ರೆ ಮಾಡಲೆಂದ. ಪರಶಿವನ ರೂಪ ತಾಳಿ ಬಾಳಿಗೆ ಬೆಳಕು ತಂದ, ಪರಶಿವನ ರೂಪ ತಾಳಿ ಬಾಳಿಗೆ ಬೆಳಕು ತಂದ, ಹರನಾಗಿ ಧರೆಗೆ ಬಂದ, ಆ ಹರನಾಗಿ ಧರೆಗೆ ಬಂದ, ಮಗನೂರ ಪ್ರಶಸ್ತಿ ಪಡೆದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ. ಭಕ್ತ ಕೋಟಿ ಜನರ ಮುಕ್ಕಣ್ಣನಾಗಿ ಬಂದ, ಸರ್ವ ಪಾಪ ಕಳೆಯುವಂತ ಶಕ್ತನಾಗಿ ನಿಂತ. ಭಕ್ತ ಕೋಟಿ ಜನರ ಮುಕ್ಕಣ್ಣನಾಗಿ ಬಂದ, ಸರ್ವ ಪಾಪ ಕಳೆಯುವಂತ ಶಕ್ತನಾಗಿ ನಿಂತ. ಭಕ್ತಿಯಿಂದ ಬಂದವರಿಗೆ ಮುಕ್ತಿದಾತನಾದ, ಭಕ್ತಿಯಿಂದ ಬಂದವರಿಗೆ ಮುಕ್ತಿದಾತನಾದ, ಭಕ್ತಿವಂತ ಕಂದ, ಭಕ್ತಿವಂತ ಕಂದ ನಮ್ಮ ಜಗವ ಬೆಳಗ ಬಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ, ಬಸವಲಿಂಗ ಬಂದ ಸರ್ವರಿಗೂ ಆನಂದ. ಶಿವನಾಗಿ ಧರೆಗೆ ಬಂದ, ಆ.